ನಮಗೆ ಹಿಂಗೆ ಒಳೊಳಗೆ ಹಿಂಗೆ ಅನ್ಯಾಯ ಮಾಡಿ ಮಾಡಿ ನಾನು RTC ಕೇಳಮ್ಮ ಅಂತ ಹೋದ್ರೆ ನಿನ್ನ ಹೆಸರು ಇಲ್ಲ ಕಣೆ RTC, ಬೇರೆಯವ್ರಿಗೆ ನಂದಿಮ್ಮ ಕೆಂಪಲಮ್ಮ ನಾಗಮ್ಮ ಅವರು ಬೇರೆಯವ್ರಿಗೆ ಮಾಡ್ಸಾರ, ನಿಮ್ಮ ಹೆಸರಿಲ್ಲ
ಅವ್ನು ಮಾದೇಸ್ವಾಮಿ ನಂಬರ್ ಇದೆಯಾ?
ಅಂತೇಳಿ ನಮಗೆ ಏನು ಕೊಡಲಿಲ್ಲ. ಆಗ ನಮಗೇನು ಗೊತ್ತಿಲ್ಲ ಅಂದ್ರೆ ಆಯ್ತು, ಇವ್ರ ಹತ್ರ ಬಂದೆ, ಇವರು ಇಷ್ಟೆಲ್ಲ ಮಾಡಿಕೊಟ್ರು. ಅದರಿಂದ ನನಗೇನು ಬುದ್ಧಿ ಇಲ್ಲ, ಏನು ಗೊತ್ತಾಗಲ್ಲ.
ಇವರು ಅಂತ ನಾನೇ ಕೇಳೋ.
ದಯವಿಟ್ಟು ನನಗೆ ನ್ಯಾಯ ತೋರಿಸ್ಕೊಡಿ, ಸತ್ಯವಾಗಿ ಉಳ್ಕೋಬೇಕು ಅನ್ನೋದೊಂದು ಮಾಡಿಕೊಡಿ.
ಇಬ್ಬರು ಹೆಂಡ್ತಿರಿದಾರೆ, ಒಬ್ಬರು ಹ್ಯಾಂಡ್ ಪೋಸ್ಟು, ಒಬ್ಬರು ಒಮ್ಮರ್ಗಡಿಲಿ ಸ್ವಂತ ಅಕ್ಕನಿಗೆ ಕೊಟ್ಟಿರೋದು ಇವ್ರನ್ನ ಮದುವೆ ಆಗಿರೋದು. ಇವರಿಗೆ ಕರಗಡ ಸರ್ವೆ ನಂಬರ್ 185/83/5ರಲ್ಲಿ 3 ಎಕರೆ ಜಮೀನು, 385 3 ಬಾರಲ್ಲಿ 3 ಎಕರೆ ಜಮೀನಿದೆ.
85/3.
ಈಗ ಅವರು ಕಳೆದ ಎಂಜಾಯ್ಮೆಂಟ್ಲು ಕೂಡ ಅವರೇ ಇದ್ದಾರೆ, ಈಗಲೂ ಅವರೇ ಇದ್ದಾರೆ. ಕಳೆದ ಒಂದು 5-6 ತಿಂಗಳಿಂದ ಹೋಗಿ ಅವರು ಏನಕ್ಕೂ RTC ಬೇಕು ಅಂತ ತಗೊಂಡಾಗ RTCನಲ್ಲಿ ಕೆಂಪಾಲಮ್ಮ ಮತ್ತು ಇನ್ನೊಂದು ನಾಗಮ್ಮ ಅನ್ನೋಂಥ ಇಬ್ಬರ ಹೆಸರಿಗೆ ಅದು ನನ್ನ ತಂದೆಯವರು ಅಂತೇಳಿ ಆ ಜಮೀನನ್ನ ಅಕ್ರಮವಾಗಿ ಖಾತೆ ಮಾಡಿದ್ದಾರೆ. ಅವ್ರು ಇಲ್ವೇ ಇಲ್ಲ ಅಂತೇಳಿ ಪೌತಿ ಖಾತೆ, ಆ ಪೌತಿ ಖಾತೆಗೆ ಸಂಬಂಧಪಟ್ಟಂಥ ದಾಖಲಾತಿಗಳೆಲ್ಲ ಇಲ್ಲೇ ಇದೆ. ತದನಂತರ ನಾವು ಇದ್ರ ಬಗ್ಗೆ ಇವ್ರು ಬಂದು ನಮ್ಗೆ ಹೇಳಿದಾಗ ವಿಚಾರ ಮಾಡಿ VAನ ಕರೆದು ಕೇಳ್ತೀವಿ. ಅವ್ರು ಹೇಳ್ತಾರೆ, ಇಲ್ಲ ಸರ್, ಯಾರು ಫಸ್ಟ್ ಆರಂಭದಲ್ಲಿ ಏನೋ ಸಮರ್ಥಿಸ್ಕೊಂಡ್ರು, ಅವ್ರ ಹೆಸರು ಬಂದು VA Mahadevaswamy ಅಂತೇಳಿ ಆರಂಭದಲ್ಲಿ ಸಮರ್ಥಿಸ್ಕೊಂಡ್ರು, ನ್ಯಾಯಾಲಯ ಆದೇಶ ಕೊಟ್ಟಿತ್ತು, ಹಂಗಾಗಿ ನಾವು ಹಂಗೆ ಮಾಡಿದ್ವಿ ಹಿಂಗೆ ಮಾಡಿದ್ವಿ ಅಂತ. ನ್ಯಾಯಾಲಯ ಆದೇಶ ಕೊಡಬೇಕಾದ್ರೂ ಕೂಡ ನೀವು ಡೆತ್ ಸರ್ಟಿಫಿಕೇಟ್ ಕೊಡ್ಬೇಕಲ್ಲಪ್ಪ, ಹೆಂಗೆ ಕೊಡ್ತೀರಿ ಅಂದಾಗ, ಹೌದು ಸರ್ ಏನೋ ತಪ್ಪಾಗ್ಬಿಟ್ಟಿದೆ, ನಾವು ಕೇಳಿದ್ವಿ ಇವ್ರು ಕೇಳಿದ್ವಿ, ನನಗೆ 1.5 ತಿಂಗಳು ಟೈಮ್ ಕೊಡಿ ಅಂತೇಳಿ ಪರ್ಮಿಷನ್ ತಗೊಂಡ್ರು. ಆರಂಭದಲ್ಲಿ ಆಗಲ್ಲ ಅಂದ್ರೂ ಕೂಡ ಕೆಲವರು ನಾಯಕರುಗಳನ್ನ ಅವ್ರ ಕಡೆಯಿಂದ ಕರ್ಕೊಂಬಂದ್ರು ಒಮ್ಮರುಗಳಿಂದ ನಾವು ಒಪ್ಕೋಬೇಕಾದಂಥ ಸ್ಥಿತಿ ಬಂತು. ಇನ್ನೊಂದಕ್ಕೇನು ಒಪ್ಕೊಂಡ್ರೆ ಅವ್ರಿಗೂ ಕೂಡ ಶುಗರು BP, 83 ವರ್ಷ ವಯಸ್ಸವ್ರಿಗೆ. ಅವ್ರು ಈ ಟೈಮಲ್ಲಿ ಇದಕ್ಕೆ ಕಚೇರಿಗಳಿಗೆ ಅಲ್ದಾಡೋಕ್ಕಾಗಲ್ಲ, ನ್ಯಾಯಾಲಯಕ್ಕೆ ಅಲ್ದಾಡೋಕ್ಕಾಗಲ್ಲ, ಹಿಂಗಾಗಿ 1.5 ತಿಂಗಳಲ್ಲಿ ಕೆಲಸನೇ ಆಗ್ಬಿಡುತ್ತೆ ಅಂದ್ರೆ ಆಗಲಿ ನೋಡೋಣ ಅಂತೇಳಿ ಕೊನೆ ನನಗೂ ಪ್ರಶ್ನೆ ಮಾಡಿದೆ. ಆ ಟೈಮಲ್ಲಿ MP election ಐತೆ, ನೀವು ಹೆಂಗೆ ಮಾಡ್ಲಿಕ್ಕೆ ಸಾಧ್ಯ ಅಂತ. ಅದಕ್ಕೆ ಇಲ್ಲ ಇಲ್ಲ ಸರ್, ಏನೇ ಆಗಲಿ ನನ್ನಿಂದ ತಪ್ಪಾಗಿದೆ ಅಂತ 1.5 ತಿಂಗಳು ನಾನು ಮಾಡ್ತೀನಿ ಅಂದರು. ಕೊನೆಗೆ 2 ತಿಂಗಳು ಕಾಲಾವಕಾಶ ಕೊಟ್ಟವ್ರನ್ನ ಕಳಿಸ್ಕೊಟ್ವಿ. ಈಗ 3.5 ತಿಂಗಳಾಯಿತು. 3.5 ತಿಂಗಳಾದರೂ ಕೂಡ ಇನ್ನೂ ಅದು ಖಾತೆಗಳ ಹೆಸರಿಗೆ ಯಥಾಸ್ಥಿತಿಗೆ ಮರಳಿಲ್ಲ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಸೆಟ್ ಪ್ರತಿಗಳಿಲ್ಲ. ಈಗ ಅವತ್ತು ನಾವು ನಿನ್ನೆ ತಹಸೀಲ್ದಾರ್ಗೆ ಕಂಪ್ಲೇಂಟ್ ಮಾಡಿದ್ವಿ, ಯಾರು ಈ ರೀತಿ ಮಾಡಿದ್ರು ಅವರ ವಿರುದ್ಧವಾಗಿ ಕ್ರಮ ತಗೊಳ್ಬೇಕು, ಮತ್ತು ಮೂಲತಃ ಯಥಾಸ್ಥಿತಿಯ 3 ಎಕರೆ ಏನು ಇವ್ರ ಹೆಸರಿದ್ದು ಅವರ ಹೆಸರಿಗೆ ಆಗಬೇಕು ಅಂತೇಳಿ ನಾನು ತಹಸೀಲ್ದಾರ್ಗೆ ನೆನ್ನೆ ಅರ್ಜಿ ಕೊಟ್ಟಿದ್ದೀವಿ. ಇವತ್ತು ಕೂಡ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಿಗೆ, ಲೋಕಾಯುಕ್ತರಿಗೆ ಮತ್ತು AC ಅವರಿಗೆ ರಿಜಿಸ್ಟರ್ ಪೋಸ್ಟ್ನ ಮಾಡ್ತಾಯಿದ್ದೀವಿ. ಇಲ್ಲಿ ಒಂದು ಗಮನಿಸಬೇಕಾದ ಅಂಶ ಅಂದರೆ, ಯಾರೋ ಅವಿದ್ಯಾವಂತರನ್ನ, ಇಬ್ಬರು ಹೆಂಡ್ತಿರವ್ರೆ, ಮಕ್ಳುಗಳವ್ರೆ, ಮೊಮ್ಮಕ್ಕಳವ್ರೆ, ಇಷ್ಟೆಲ್ಲ ಇರುವಾಗ ಯಾವ ರೀತಿ ಇವರು ಡೆತ್ ಸರ್ಟಿಫಿಕೇಟ್ನ ಮತ್ತೆ ಇವರು 1988ನೇ ಇಸ್ವಿನಲ್ಲಿ ಸತ್ತೋಗಿದ್ರಂಥ ಡೆತ್ ಸರ್ಟಿಫಿಕೇಟ್ ಕೂಡ ಅವ್ರು ಕ್ರಿಯೇಟ್ ಮಾಡೋರೆ. ಡೆತ್ ಸರ್ಟಿಫಿಕೇಟ್ ಕೂಡ ಇಲ್ಲ ಇದೆ ಭೌತಿಕ ಖಾತೆಯಲ್ಲಿ. ಹಿಂಗಾಗಿ ಇದು ಬಹುತೇಕ ಒಂದು 15ರಿಂದ 20 ಪೇಜ್ ಇರೋದ್ರಿಂದ ಒಂದು ಪೇಜನ್ನು ನಾನು ಪತ್ರಕರ್ತ ಸಂಘಕ್ಕೆ ಕೊಡ್ತೀನಿ. ಅಗತ್ಯ ಇರುವಂಥ ದಾಖಲಾತಿಗಳಿರೋದ್ರಿಂದ ಬೇಕಾದ್ರೆ ತಾವು ಪರಿಶೀಲನೆ ಮಾಡ್ಕೊಳ್ಳಿ. ಅವರು ಖಾತೆ ಮಾಡಿರುವಂಥದ್ದು, RTC ಇವ್ರ ಹೆಸರಿರುವಂಥದ್ದು, ಈಗ ಅದು ಬದಲಿ ಚೇಂಜ್ ಆಗಿರುವಂಥದ್ದು, ಪೌತಿ ಅಂತ ಮಾಡಿರುವಂಥದ್ದು, ಮತ್ತು ಡೆತ್ ಸರ್ಟಿಫಿಕೇಟು, ಪ್ರತಿಯೊಂದು ಡಾಕ್ಯುಮೆಂಟ್ ಇಲ್ಲಿದೆ. ಇಂಥ ಅಮಾಯಕರನ್ನ ವಂಚಿಸುವಂಥ ಜಾಲ ನಿರಂತರವಾಗಿ ನಡೀತಾ ಇದೆ. ಮತ್ತು ಅವರೇನೋ ಯಾವುದೋ ಒತ್ತಡಕ್ಕೋ ಅಥವಾ ಹಣದಾಸೆಗೋ ಬಲಿಯಾಗಿ ಈ ರೀತಿ ಅವರು ವಿನಾಕಾರಣ ಖಾತೆಗಳನ್ನ ಬದಲಾವಣೆ ಮಾಡಿಬಿಡ್ತಾರೆ. ಆದರೆ ಖಾತೆಗಳನ್ನ ಅವರು ಮತ್ತೆ ಯಥಾಸ್ಥಿತಿಗೆ ತರಬೇಕು ಅಂದಾಗ ಅದ್ರ ಕಷ್ಟ ಆ ಮಾಲೀಕರಿಗೆ ಗೊತ್ತು. ಹಾಗಾಗಿ ನನ್ನ ಮನವಿ ಇಷ್ಟೇ, ಸಂಬಂಧಪಟ್ಟಂಥ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಮತ್ತು ಕಂದಾಯ ಸಚಿವರು ಈ ಕಡೆ ಗಮನ ಹರಿಸಿ ಇನ್ನು ಮುಂದೆ ಹೆಗ್ಗಡದೇವನಕೋಟೆ ತಾಲೂಕಲ್ಲಿ ಯಾರಿಗೂ ಕೂಡ ಈ ರೀತಿ ಅನಾಹುತಗಳಾಗಬಾರ್ದು. ಬದುಕಿರುವಂಥವ್ರನ್ನ ಅಂದರೆ 34 ವರ್ಷಗಳ ಹಿಂದೆನೇ ಸತ್ತೋಗಿರೋಂಥ ದಾಖಲಾತಿನ ಡೆತ್ ಸರ್ಟಿಫಿಕೇಟ್ ಕೊಡುವಂಥದ್ದು ಎಷ್ಟು ಸರಿ? ಯಾರು ಕೇಳ್ಕೊಂಡು ಇವ್ರು ಮಾಡ್ತಿರೋ ಏನೋ ಕಾನೂನು ಕಟ್ಟೆಗಳಲ್ಲಿ ಭಯಗಳಿಲ್ವಾ? ಈ ಕಳೆದ ಸ್ವಲ್ಪ ದಿನಗಳ ನಂಜನಗೂಡು ಕೂಡ ಇದೇ ರೀತಿ ಒಂದು ಪ್ರಕರಣಗಳನ್ನು ನೋಡಿದ್ವಿ. ಹಾಗಾಗಿ ಮುಂದಿನ ದಿನಗಳಾದರೂ ಇಂಥ ಅಮಾಯಕ ಜನರನ್ನ ವಂಚಿಸುವಂಥ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ತೆಗೋಬೇಕು. ಮತ್ತು ತಾಲೂಕಿನಲ್ಲಿ ಹಿಂಗೆ ಆಗಬಾರ್ದು ಅಂತ ಭಯ ಬರಬೇಕು ಅಂದರೆ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಇಂಥವ್ರ ವಿರುದ್ಧ ಯಾರು ಇದಕ್ಕೆ ಇನ್ವಾಲ್ವ್ ಆಗಿದ್ದಾರೆ, ನಾವು ಈ ಒಬ್ಬರನ್ನ ಮೇಲ್ನೋಟಿ ಕೇಳಿದ್ದೀವಿ. ಒಳ ಹೊಕ್ಕಾಗ ಯಾವ ಇಲಾಖೆ ಅಧಿಕಾರಿಗಳು ಕೈವಾಡ ಮಾಡಿದ್ದಾರೆ ಮತ್ತು ಇದನ್ನು ಖಾತೆ ಯಾರು ಮಾಡಿಸ್ಕೊಂತಾರೆ, ಇವ್ರ ಬಗ್ಗೆ ಸಮಗ್ರವಾಗಿ ತನಿಖೆ ನಡೆಸಿ ಆ ನೊಂದಿರುವಂಥ ಕುಟುಂಬಕ್ಕೆ ನ್ಯಾಯ ದೊರಕಿಸ್ಕೊಡ್ಬೇಕು ಮತ್ತು ಯಥಾಸ್ಥಿತಿ ಕಾಪಾಡಬೇಕು ಅಂತೇಳಿ ನಾನು ಅವ್ರ ಪರವಾಗಿ ಮನವಿನ ಮಾಡ್ಕೊಳ್ತೀನಿ.
ಇನ್ನೂ ಹೆಚ್ಚಿನ ಹೊಸ ಹೊಸ ಸುದ್ದಿಗಾಗಿ KA Kannada news 24x7 channel subscribe ಮಾಡಿ.